Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವಾಗ ಹೊರಟ್ವಿ ಪಾಪಲ್ಲಿ, ಇವಾಗ ಹೊರಟ್ವಿ ನಾನು ಮತ್ತು ಯಜಮಾನ್ರು ಪಾಪು ಮೂರು ಜನನು. ಯಜಮಾನ್ರು ನಮ್ಮನ್ನು ಬಸ್ ಹತ್ಸ್ಬಿಟ್ಟು ಅವ್ರು ಹಂಗೆ ಆರ್ಡ್ರಿಗೆ ಹೋಗ್ತಾರೆ, ನಾವು ನಾಗಮಂಗ್ಲಾಗ ಹೊರಡೋದು. ನಡಿಮ, ಟ್ರಾವೆಲಿಂಗ್ ಹೆಂಗಿರುತ್ತೆ, ಹಬ್ಬ ಎಲ್ಲ ಇದೆ ಅಲ್ಲಿ, ಅದನ್ನು ಕೂಡ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಇರು ಮಗ್ನೆ, ಇರು ಮಗ್ನೆ.
ನನ್ನ ಮತ್ತು ಪಾಪುನ ಇಬ್ಬರೂ ಕೂಡ ಬಸ್ ಸ್ಟ್ಯಾಂಡಿಗೆ ಕರ್ಕೊಂಬಂದು ಯಜಮಾನ್ರು ಬಿಟ್ಬಿಟ್ಟು ಹೋದರು. ನಾವು ಬಂದಾಗ ಒಂದು ಬಸ್ ನಿಂತಿತ್ತು, ಫುಲ್ ರಶ್ ಆಗಿತ್ತು ಅಂತ ಹೇಳ್ಬಿಟ್ಟು ಆ ಬಸ್ಸಿಗೆ ಹತ್ತಲಿಲ್ಲ. ನೆಕ್ಸ್ಟ್ ಬಸ್ ಬಂದ ತಕ್ಷಣವೇ ಹೋಗಿ ಹತ್ತು ಕೂತ್ಕೊಂಡೆ. ಒಂದು ಅರ್ಧ ಗಂಟೆ ಅಲ್ಲೇ ನಿಂತಿತ್ತು, ಆಮೇಲೆ ಹೊರಟರು ಅಲ್ಲಿಂದ. ಶ್ರೀನಗರಿಂದ ನಾಗಮಂಗಲಕ್ಕೆ ಡೈರೆಕ್ಟ್ ಬಸ್ ಇದೆ, ಹಂಗಾಗಿ ಆರಾಮಾಗಿ ಹೋದ್ವಿ. ಅಂದರೆ ಕೂತ್ಕೊಳ್ಳೋದೇ ಕಷ್ಟ, ಮೂರು ಅವರ್ ಮೇಲಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ನಮ್ಮ ಪಾಪು ಎಷ್ಟು ಹಿಂಸೆ ಕೊಡ್ತಾ ಇದ್ದಾನೆ ಅಂತ. ಇದು ನಮ್ಮ ಅಕ್ಕನ ಮಗಳು. ಆ ಪಾಪು ನಮ್ಮ ಪಾಪುಗಿಂತ ತುಂಬ ಒಂದು ಮೂರ್ನಾಲ್ಕು ತಿಂಗಳು ಚಿಕ್ಕವಳು ಅನಿಸುತ್ತೆ. ನೋಡಿ ನೋಡಿ ಅಲ್ಲಿ ಹೆಂಗೆ ಆಡ್ತಾ ಇದ್ದಾರೆ ಇಬ್ಬರೂ ಅಂತ ಹೇಳ್ಬಿಟ್ಟು ಅಮ್ಮ ಆಮೇಲೆ ಹೋಗಿ ಇಬ್ಬರೂ ಇದು ಜೋಲಿ ಒಳಗಡೆ ಕೂರಿಸ್ಬಿಟ್ಟು ಆಟ ಆಡಿಸ್ತಾಯಿದ್ರು. ಪಾಪು ನಿನ್ನೆನೇ ಬಂದಿದ್ಲಂತೆ ಮನೆಗೆ, ಅವಳಿಗೆ ಆಟ ಸಾಮಾನು ಕೊಟ್ಟರು ಏನೂ ಆಟ ಆಡ್ತಿರ್ಲಿಲ್ಲ. ಆದರೆ ಇವತ್ತು ಇವನು ಎತ್ಕೊಂಡು ಆಟ ಆಡ್ತಿದ್ನಲ್ಲ, ಹಂಗಾಗಿ ಅವಳಿಗೆ ಅದ್ರಲ್ಲಿ ನಾನು ಆಟ ಆಡಬೇಕು ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾಯಿದ್ರು ಇಬ್ಬರು ಕೂಡ. ಚೆನ್ನಾಗಿತ್ತು, ಮಜವಾಗಿತ್ತು. ಎಲ್ಲ ಮಕ್ಕಳು ಆಟ ಆಡ್ಕೊಂಡು ಆರಾಮಾಗಿದ್ದರು. ನೋಡ್ತಾ ಇರ್ಬೋದು ನಮ್ಮ ಅಕ್ಕನ ಮಗ ಕೂಡ ಅಮ್ಮಂಗೆ ಹೆಲ್ಪ್ ಮಾಡ್ತಾಯಿದ್ದ ಜೋಲಿನ ತಳ್ಳೋದಕ್ಕೆ. ಹಾಗೆ ನನಗೆ ಅಲ್ಲಿ ಹೋದ್ಮೇಲೆ, ಅಂದರೆ ಹೋಗಿದ ಮುಂಚೆನೇ ಸ್ವಲ್ಪ ನಂಗೆ ಆರಾಮಿರಲಿಲ್ಲ, ಸಿಕ್ಕಾಪಟ್ಟೆ ತಲೆ ನೋವ್ತಾಯಿತ್ತು. ಮತ್ತು ಯಾಕೋ ಸ್ವಲ್ಪ ಜ್ವರನೂ ಬಂದಂಗೆ ಆಗಿಬಿಟ್ಟಿತ್ತು. ಒಂದೇ ಸಮ ಮನೇಲಿ ಕೆಲಸ ಆಗೋಗಿತ್ತು. ಹಾಗಾಗಿ ಗುಡಿಸಿ ಒರೆಸೋದು, ದೇವ್ರ ಸಾಮಾನು ತೊಳೆಯೋದು, ಮನೆ ಕ್ಲೀನಿಂಗು, ಯಜಮಾನ್ರು ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಕೆಲಸ ಆಗೋಗಿತ್ತು. ದೊಡ್ಡಮ್ಮ ಕೈಲಿ ಫಸ್ಟ್ ಟೈಮ್, ಅಂದರೆ ಫಸ್ಟ್ ಟೈಮ್ ಅಲ್ಲ, ಹುಟ್ಟಿದಾಗಿಂದ ಇವರೇ ಹಚ್ಚಿರೋದು ಕೋ ಕೈ ಎಣ್ಣೆ ಎಲ್ಲ ತಲೆಗೆ. ಆದರೆ ಅವಾಗೆಲ್ಲ ಅಷ್ಟು ಗೊತ್ತಾಗ್ತಿರ್ಲಿಲ್ವಲ್ಲ. ಆದರೆ ಈ ಬುದ್ಧಿ ಬಂದಮೇಲೆ ಇದೇ ಫಸ್ಟ್ ಅನಿಸುತ್ತೆ ನಮ್ಮ ದೊಡ್ಡಮ್ಮ ಕೈಲಿ ನಾನು ಎಣ್ಣೆ ಹಚ್ಚಿಸ್ಕೊತಾ ಇರೋದು. ಸಿಕ್ಕಾಪಟ್ಟೆ ಜೋರಾಗಿ ಉಜ್ಜಿ ಹಚ್ತಾರೆ, ಅದಕ್ಕೆ ಆಡ್ಕೊತಾ ಇದ್ದೆ. ಒರಿಜಿನಲ್ ವಾಯ್ಸ್ ಕೇಳಿಸ್ಕೊಳ್ಳಿ ಇವಾಗ ನೀವು.
ಅವ ಮುಂದೆ ಕೂದ್ಲಲ್ವಾ ಅವ ಹೊಸಿ. ಅಯ್ಯೋ ಚಿನ್ನ ಕೂದಲೆಲ್ಲ ಕಿತ್ತಾಕ್ತದೆ ಮಗ್ನೆ ದೊಡ್ಡಮ್ಮ.
ನನಗೂ ಉಜ್ಜಿಸ್ಕೊಂಡ್ರೆ ನೀನು ಚೆನ್ನಾಗಿದ್ದೆ ದೊಡ್ಡಮ್ಮ ಕೈ ತರಕಿ ಉಜ್ಜಿಕೊಂಡು
ಅಲ್ಲಿ ಮಸಾಜ್ ಮಾಡಿರೋದಕ್ಕಲ್ಲ, ಅಷ್ಟ್ ಸರಿಯಾಗಿ ಉಜ್ಜಿರ್ತಾರೆ ನಿಂತು ಚೆನ್ನ.
ಆ ಹ್ಞೂ ಬಂದೆ ನಡಿಯ ಹೋಣ.
ನಿಮ್ಗೆ ಸುತ್ತೇನವ?
ಬೇಡಂಗೆ ಬೇಡ.
ನಾವ ನೀನ್ ನನಗ್ ಮಾತ್ರ ಹಚ್ಚ, ನಂಗೆ ಬೇಡದಾಗೆ ಬೇಡದಾಗೆ ಏನು.
ಓಹೋ, ನಿಂಗೆ ಈಟ್ ಆಗಲ್ಲ ಅಂದಲ್ವಾ?
ಏನಿಲ್ಲ. ನಡಿ, ಊಟ ಮಾಡ್ಲೆ.
ತಗೋ ರಬ್ಬರ್ ಬೇಡ ಹಾಕು. ಇನ್ನು ಇನ್ನು ಉಜ್ತೀಯಾ?
ವರ್ಷ ವರ್ಷ ಊಟ ಮಾಡ್ತಾ.
ಉಜ್ಬೇಕಾ?
ಬೇಡ ಬೇಡ, ಸಾಕು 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 ಸಾಕು, ಹಾಕ್ಬಿಡು.
ಉಜ್ಜು ಅಂದ್ರೆ ಉಜ್ತೀನಿ.
ಬೇಡ ಬೇಡ ಬೇಡ,
ಏ ಬರ, ನಿನ್ಕೋಸ್ಕರ ಉಜ್ತೀನಿ.
ನನ್ ಮಗಂಗ್ ಬೇಡ ಕಣಪ್ಪ, ನಾನು ಹಚ್ಕೋತೀನಿ.
ಏ ಬಾರೆ ನಡಿ. ನಡಿ ನಡಿ.
ಅಮ್ಮ, ನನ್ ಮಗಂಗ್ ನಾನೇ ಹಚ್ಕೋತೀನಿ.
ಹ್ಞೂ ಬಂದೆ ಕಳಿಕೆ, ಊಟ ಮಾಡ್ಬೇಕು ನಾನು, ಹೊಟ್ಟೆ ಹಸಿತೈತ್ ಬಾ.
ನಡಿ ಒನ್ ಆಯ್ತು, ರಬ್ಬರ್ ಬ್ಯಾಂಡ್ ಹಾಕ್ಸ್ಕೊ ಅಷ್ಟೇ.
ಹ್ಞೂ ಕರ್ಕ ಬಾ. ಏ ಬಾರ ಬಾ.
ಏ ನಡಿ ಚಿನ್ನ ಕೆಳಗಡೆ.
ಬೈ, ದಿಶ ತೆಗಿತೀನಿ, ಬೇಡವಾ?
ಎಣ್ಣೆ ಹಚ್ಚಿಸ್ಕೊಂಡ್ಮೇಲೆ ಇನ್ನೂ ಜಾಸ್ತಿ ಏನೂ ನಂಗೆ ರೆಕಾರ್ಡ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ರಾತ್ರಿ ಎಲ್ಲ ನಾನ್ ವೆಜ್ ಊಟ ಮಾಡಿದರು, ಅಡುಗೆ ಮಾಡಿದರು, ಮಟನ್ ಸಾಂಬಾರು ಮತ್ತು ಚಿಕನ್ ಫ್ರೈ ಎಲ್ಲ ಕೂಡ ಮಾಡಿದರು. ಅದೆಲ್ಲ ರೆಕಾರ್ಡ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಆರಾಮೇ ಇರಲಿಲ್ಲ ನನಗೆ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಅಕ್ಕ ತಿಂಡಿಗೆ ರೊಟ್ಟಿ ಮತ್ತು ಕುಂಬಳಕಾಯಿ ಪಲ್ಯ ರೆಡಿ ಮಾಡ್ಕೊಂಡಿದ್ರು. ಇದು ನಮ್ಮ ಅಕ್ಕಂದು ಪುಟಾಣಿ ತೋಟ, ತುಂಬ ಗಿಡಗಳು ಹಾಕ್ಕೊಂಡಿದ್ದಾರೆ ಮತ್ತು ಕೋಳಿ ಮತ್ತು ಆಡು ಎಲ್ಲ ಕೂಡ ಸಾಕೊಂಡಿದ್ದಾರೆ. ನೋಡ್ತಾ ಇರ್ಬೋದು ನೀವು.
ಅಮ್ಮ ಮತ್ತು ನಾನು ಇಬ್ಬರು ಕೂಡ ನಿನ್ನೆ ಬಂದ್ವಿ ಮನೆಗೆ, ಅಕ್ಕ ಮನೆಯಿಂದ. ಪಾಪಗೊಂಚೂರು ಲಂಚ್ ಮತ್ತು ಡಿನ್ನರ್ ಎರಡು ಒಂದೇ ಸಲ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ತರಕಾರಿ ಎಲ್ಲ ಹಾಕ್ಬಿಟ್ಟು ಒಂಚೂರು ಬೇಳೆ ಎಲ್ಲ ಕೂಡ ಹಾಕಿ ರೈಸ್ ಥರ ಮಾಡ್ಕೊಳ್ಳೋಣ, ರೈಸ್ ಮಾಡ್ಕೊಂಬಿಡೋಣ ಅಂತ. ರಾತ್ರಿಗೂ ಹಾಕಬೇಕು, ಬಿಸಿ ಮಾಡ್ಕೊಂಡು ತಿನ್ನಿಸೋ ಥರ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಹೂಕೋಸಿತ್ತು, ಒಂದು ಸ್ವಲ್ಪ ಹೂಕೋಸಿತ್ತು, ಅದನ್ನು ಬಿಸಿನೀರೊಳಗಡೆ ಹಾಕಿ ಒಂದು ಬಾಯ್ಲ್ ಬರ್ಸ್ಕೊಂಡಿದ್ದೀನಿ. ಅದು ಏನಾದರೂ ಕೆಮಿಕಲ್ಸ್ ಇದ್ರೆಲ್ಲ ಹೋಗಲಿ ಅಂತ ಹೇಳ್ಬಿಟ್ಟು. ಹೂಕೋಸು ಸ್ವಲ್ಪ ಅವನು ಇಷ್ಟಪಟ್ಟು ತಿಂತಾನೆ, ಹಾಗಾಗಿ ಯಾವಾಗಾದರೂ ಒಂದೊಂದ್ಸಲಿ ಕೊಡ್ತಾ ಇರ್ತೀನಿ. ಕ್ಯಾರೆಟ್ ಎಲ್ಲ ನೀಟಾಗಿ ಇವಾಗ ಕಟ್ ಮಾಡಿಕೊಂಡು ವಾಶ್ ಮಾಡಿ ಎಲ್ಲ ಹಾಕಿ ಮಾಡ್ಕೊಡ್ತೀನಿ ಅವ್ನಿಗೆ ಅವನಿಗೆ ಅಂತ ಹೇಳ್ಬಿಟ್ಟು. ಅವನಿಗೆ ಈ ಥರ ತರಕಾರಿ ಎಲ್ಲ ಕೂಡ ಅವನೇನು ಬೇಡ ಬೇಡ ಅಂತೆಲ್ಲ ಏನು ಹೇಳಲ್ಲ, ಆರಾಮಾಗಿ ತಿಂತಾನೆ ಎಂಜಾಯ್ ಮಾಡಿಕೊಂಡು. ಹಾಗಾಗಿ ನನಗೆ ಏನೋ ಜಾಸ್ತಿ ಶ್ರಮ ಏನು ಪಡೋಂಗಿಲ್ಲ ಅದನ್ನು ಬೇರೆ ಥರ ಫೀಡ್ ಮಾಡೋದಕ್ಕೆ ತರಕಾರಿ.
ಇದು ಸೇಮ್ ಡೇ ನೈಟು ಅಪ್ಪ ಏನೋ ಸ್ವಲ್ಪ ಕೆಲಸ ಇದೆ ಅಂತೇಳಿ ಗೌಡ್ಗೆರೆಗೆ ಹೋಗ್ತಾಯಿದ್ರು. ದೇವಸ್ಥಾನದಲ್ಲಿ ಏನೋ ಸ್ವಲ್ಪ ಕೆಲಸ ಇತ್ತು ಅಂಥೇಳಿ, ಸರಿ ಬನ್ನಿ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದ್ರು ಜೊತೇಲಿ. ನಾನು ಮತ್ತು ನನ್ನ ತಂಗಿ, ಪಾಪು, ಅಪ್ಪ ಮತ್ತು ನಿತ್ತು ಎಲ್ಲರೂ ಕೂಡ ಹೋಗಿದ್ವಿ. ಅಂದರೆ ನನಗೆ ಅಕ್ಕನ ಮಗ ಆಗಬೇಕು ಅಂತಲೇ ಅಂದ್ಕೊಳ್ಳಿ, ಎಲ್ಲರೂ ಕೂಡ ಹೋಗಿದ್ವಿ. ತುಂಬ ಚೆನ್ನಾಗಿ ದರ್ಶನ ಆಯಿತು. ಆರಾಮಾಗಿ ಹೋಗಿ ನಿಧಾನಕ್ಕೆ ದರ್ಶನ ಮಾಡ್ಕೊಂಬಂದ್ವಿ. ನಾವು ಹೋಗೋ ಅಷ್ಟರಲ್ಲಿ ಲೇಟಾಗಿತ್ತು, ಹಂಗಾಗಿ ಜಾಸ್ತಿ ಜನ ಎಲ್ಲ ಏನಿರಲಿಲ್ಲ. ದರ್ಶನ ಎಲ್ಲ ಆದಮೇಲೂ ಕೂಡ ಒಂದು ಅರ್ಧ ಮುಕ್ಕಾಲು ಗಂಟೆ ಅಲ್ಲೇ ಇದ್ವಿ. ಅಲ್ಲೇ ಒಂದು ಹಳ್ಳಿ ಮನೆ ಅಂತಲೇ ಏನೋ ಒಂದು ಸ್ಟೋರ್ ಇದೆ, ಅಲ್ಲಿ ಹೋಗಿ ಒಂದಷ್ಟು ಐಟಮ್ಗಳು ಕೂಡ ಶಾಪಿಂಗ್ ಮಾಡ್ಕೊಂಬಂದ್ವಿ. ನಾನು ಒಂದು ಕೂಮ್ ತೊಗೊಂಡೆ, ನನ್ನ ತಂಗಿ ಬಾಗಿಲಿಗೆ ಬತ್ತದ ತೋರಣ ಬರುತ್ತಲ್ಲ ಅದು ಒಂದು ತೊಗೊಂಡ್ಲು, ಮತ್ತು ಪಾಪುಗೊಂದು ಟಾಯ್ ಕೂಡ ತೊಗೊಂಬಂದೆ. ತುಂಬ ಚೆನ್ನಾಗಿತ್ತು. ಇನ್ನೂ ಈ ದೇವಸ್ಥಾನದಲ್ಲಿ ಸಿಕ್ಕಾಪಟ್ಟೆ ಇಂಪ್ರೂವ್ಮೆಂಟ್ಸ್ ನಡೀತಾ ಇದೆ, ಅಂದರೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ.
ತುಂಬ ಚೆನ್ನಾಗಿ ಇಂಪ್ರೂವ್ ಆಗ್ತಾಯಿದ್ದ. ಅದು ನೋಡ್ಬಿಟ್ಟು ಇನ್ನೂ ಖುಷಿ ಆಗ್ತಾಯಿತ್ತು ನೋಡಿಬಿಟ್ಟು. ಇದು ನೋಡಿ, ಒಂದು ಪುಟಾಣಿ ರಥ ಮತ್ತು ಒಂದು ದೊಡ್ಡ ರಥ ಕೂಡ ಇತ್ತು. ಅದು ಕೂಡ ಎಷ್ಟು ಚೆನ್ನಾಗಿದೆ ನೋಡಿ, ವುಡ್ ವರ್ಕ್ ಅಂತೂ ಸಖತ್ತಾಗಿ ಕಾಣಿಸ್ತಾಯಿತ್ತು. ಹಾಗೆಯೇ ಬಸವಪ್ಪನ ಕೂಡ ಹೋಗಿ ಬಸವನ ಕೂಡ ನೋಡಿಕೊಂಡು ಅದಕ್ಕೂ ನಮಸ್ಕಾರ ಮಾಡಿಕೊಂಡು, ನಮ್ಮ ಮಗ ಅಂತೂ ಕಾಣಿಸ್ತಾ ಇಲ್ಲ ಅಂತ ಹೇಳಿ ಅವ್ನು ಮಲ್ಕೊಂಡೆಲ್ಲ ನೋಡ್ತಾ ಇದ್ದ ಬಸವನ್ನ. ನೋಡಿ ಎಷ್ಟು ಮುದ್ದು ಮುದ್ದಾಗಿ ಬಗ್ಗಿ ಎಲ್ಲ ನೋಡ್ತಾ ಇದ್ದ ಅವನು. ಹಾಗೆಯೇ ನಮಸ್ಕಾರ ಕೂಡ ಮಾಡಿಕೊಂಡು ಅಲ್ಲಿಂದ ಅಲ್ಲೇ ಅನ್ನಪ್ರಸಾದ ಕೂಡ ಇರುತ್ತೆ ಡೈಲಿ. ಹಾಗಾಗಿ ಅಪ್ಪ ಊಟ ಮಾಡೋಂಗಿದ್ರೆ ಮಾಡಿ ಅಂತಂದರು. ಸರಿ ಆಯಿತು, ಊಟ ಮಾಡ್ಕೊಂಬರೋಣ ಅಂತ ಹೇಳಿ ಊಟ ಕೂಡ ಮಾಡಿಕೊಂಡು ಆಮೇಲೆ ಅಲ್ಲಿಂದ ಹೊರಟ್ವಿ. ಪಾಪು ಅಂತೂ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ದ. ಅವನಿಗೆ ಸಂಜೆ ಲೇಟಾಗಿ ಊಟ ಮಾಡಿಸಿದ್ರಿಂದ ಆರಾಮಾಗೇ ಇದ್ದ. ಮನೆಗೆ ಹೋಗಿ ಊಟ ಮಾಡಿಸಿದೆ ಅವನಿಗೆ. ಪಾಪುಗೆ ಆಟ ಸಾಮಾನು ತೊಗೊಂಡಿದ್ದು ಕೂಡ ತುಂಬ ಚೆನ್ನಾಗಿತ್ತು, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ನೀವು, ವುಡನ್ದು ಟಾಯ್ ಅವನಿಗೆ ತೊಗೊಂಡಿರೋದು. ಇದೇ ಥರದ್ದು ಅವನ ಹತ್ರ ಆಲ್ಫಾಬೆಟ್ಸ್ ಕೂಡ ಇದೆ, ಅದರಲ್ಲಿ ನಂಬರ್ಸ್ ಕೂಡ ಇತ್ತು ಒನ್ ಟು ಟೆನ್ ತನಕ. ಆದರೆ ಇದರಲ್ಲಿ ಟ್ವೆಂಟಿ ತನಕ ಇತ್ತು. ಸರಿ ಇದನ್ನು ತೊಗೊಳ್ಳೋಣ ಅಂತ ಹೇಳಿ ತೊಗೊಂಡೆ. ಮತ್ತು ಸ್ವಲ್ಪ ಸೈಜಲ್ಲಿ ಕೂಡ ದೊಡ್ಡದಿತ್ತು, ಹಾಗಾಗಿ ಇದನ್ನೇ ಪರ್ಚೇಸ್ ಮಾಡಿದ್ವಿ. ಹಾಗೆಯೇ ಒಂದಷ್ಟು ಚಾಕ್ಲೇಟ್ಗಳು ಕೂಡ ಅಪ್ಪನ ಕೈಲಿ ಹಠ ಮಾಡಿ ತೆಗೆಸ್ಕೊಂಡ. ಇದು ನೆಕ್ಸ್ಟ್ ಡೇ, ಇವತ್ತು ಶಿವರಾತ್ರಿ ಹಬ್ಬ ಕೂಡ ಇತ್ತು. ಅಲ್ಲೇ ಅಮ್ಮನ ಮನೆಯಲ್ಲೇ ಶಿವರಾತ್ರಿ ಹಬ್ಬ ಕೂಡ ಸೆಲೆಬ್ರೇಟ್ ಮಾಡಿ ಆಮೇಲೆ ಮನೆಗೆ ಬಂದೆ ನಾನು. ಅಮ್ಮ ದೇವಸ್ಥಾನದಲ್ಲಿ ಹೋಗಿ ಹಾಡು ಹೇಳೋದು ಕೂಡ ಇತ್ತಲ್ಲ, ಸರಿ ಅದನ್ನು ಕೂಡ ನೋಡಿಕೊಂಡು ಇದ್ಬಿಟ್ಟು ಹೋಗೋಣ ಅಂತೇಳಿ ಅಲ್ಲೇ ಉಳ್ಕೊಂಡಿದ್ದೆ. ಯಜಮಾನರು ಅಷ್ಟರಲ್ಲಿ ಮಹದೇಶ್ವರನ ಬೆಟ್ಟಕ್ಕೆ ಪಾದಯಾತ್ರೆ ಹೋಗಿ ಅವರು ಕೂಡ ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದರು.
ನಾನು ಪಾಪು ಅಮ್ಮ ಮೂರು ಜನ ರೆಡಿ ಆದ್ವಿ. ಇವಾಗ ಹೊರಡ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗೋದು ಇನ್ನೊಂದು ಸ್ವಲ್ಪ ಹೊತ್ತು. ಆಮೇಲೆ ಎಷ್ಟು ಗಂಟೆಗೆ ಹಾಡು ಹೇಳ್ತಾರೆ ಅನ್ನೋದು ಗೊತ್ತಿಲ್ಲ ಇನ್ನು, ನೋಡೋಣ ಎಷ್ಟು ಗಂಟೆಗೆ ಶುರು ಮಾಡ್ತಾರೆ ಅಂತ, ಹೆಂಗೆ ಹಾಡು ಹೇಳ್ತಾರೆ ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಲಾಸ್ಟ್ ಟೈಮ್ ಥರನೇ ಲಾಸ್ಟ್ ಟೈಮ್ ಕೂಡ ತುಂಬ ಚೆನ್ನಾಗಿ ಹಾಡು ಹೇಳಿದರು. ಆದರೆ ಈ ಸಲ ಏನಪ್ಪ ಅಂತಂದರೆ ಇವ್ರದ್ದು ಮೇಡಮ್ ಒಬ್ಬರು ಅಂದರೆ ಹೇಳ್ಕೊಟ್ಟಿದ್ದಾರಲ್ಲ ಇವರಿಗೆ, ಅವರು ಬಂದಿಲ್ಲ, ಅವ್ರು ಬರಲ್ಲ, ಅವ್ರು ಬೇರೆ ಕಡೆ ನಾಟಕ ಏನೋ ಇದೆ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೋಗಿದ್ದಾರಂತೆ. ಇವರೇ ಹಾಡು ಹೇಳ್ತಾರೆ, ಹೆಂಗೆ ಹೇಳಿ ಹೆಂಗೆ ಹೇಳ್ತಾರೆ ನೋಡಬೇಕು ಫಸ್ಟ್ ಟೈಮು. ಸರಿ ಹೊರಡೋಣ, ಟೈಮ್ ಆಯಿತು.
ಲಾಸ್ಟ್ ಟೈಮ್ಗೆ ಕಂಪೇರ್ ಮಾಡಿದ್ರೆ ಈ ಸಲ ತುಂಬ ಜನ ಇದ್ದರು ಆಡಿಯನ್ಸು, ಮತ್ತು ಭರತನಾಟ್ಯ ಆಡೋದಕ್ಕೆ ಮಕ್ಕಳುಗಳೆಲ್ಲರೂ ಕೂಡ ಬಂದಿದ್ದರು. ಎಲ್ಲ ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದಾರೆ ನೋಡಿ. ನನಗೆ ಸ್ವಲ್ಪ ಭರತನಾಟ್ಯದ ಮೇಲೆ ಒಲವು ಜಾಸ್ತಿ. ಕ್ಲಾಸಿಗೆ ಕೂಡ ಸೇರ್ಕೊಂಡಿದ್ದೆ, ಆದರೆ ಜಾಸ್ತಿ ಕಲಿಯೋದಕ್ಕಾಗಲಿಲ್ಲ. ನೋಡ್ತಾ ಇರ್ಬೋದು ಇಲ್ಲಿ ನಮ್ಮಮ್ಮ ಕೂಡ ಹಾಡು ಹೇಳ್ತಾ ಇದ್ದಾರೆ. ವಿಡಿಯೋ ಹಾಕೋಣ ಅಂತಂದರೆ ಅಮ್ಮನ ಫೋನಲ್ಲಿದೆ, ಅದನ್ನು ಕಳಿಸ್ಕೊಳ್ಳೋದೇ ಮರ್ತೋದೆ. ಎಡಿಟ್ ಮಾಡಬೇಕಾದ್ರೆ ನೋಡ್ಕೊತಾ ಇದ್ದೀನಿ. ಶಾರ್ಟ್ಸಲ್ಲಿ ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ, ಅಮ್ಮ ಎಲ್ಲ ಹಾಡು ಹೇಳಿರೋದನ್ನು. ಇದು ಮಕ್ಕಳಂತೂ ಎಷ್ಟು ಮುದ್ದು ಮುದ್ದಾಗಿ ಡ್ಯಾನ್ಸ್ ಆಡಿದ್ರು ಗೊತ್ತಾ, ಸಖತ್ತಾಗಿತ್ತು.
ಚಿಕ್ಕ ಚಿಕ್ಕ ಮಕ್ಕಳಂತೂ ಇನ್ನೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡಿದ್ರು. ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ ನೋಡಿ. ಪುಟ್ ಪುಟಾಣಿ ಮಕ್ಕಳು ಇದನ್ನೆಲ್ಲ ನೋಡ್ತಾ ಇದ್ರೆ ನನಗೊಂದು ಹೆಣ್ಮಗು ಆಗ್ಲಪ್ಪ ಅನಿಸುತ್ತೆ. ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾರೆ ನೋಡಿ. ಆ ಕಣ್ಣು ಕಣ್ ಕಣ್ಕ ಪಚ್ಚಿರ್ತಾರಲ್ಲ, ಅದನ್ನು ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸಖತ್ತಾಗಿತ್ತು ಪ್ರೋಗ್ರಾಮು, ಪೂಜೆ ಮತ್ತು ದೇವ್ರ ದರ್ಶನ ಮಾಡಿದ್ದು ಎಲ್ಲ ಕೂಡ ಚೆನ್ನಾಗಿತ್ತು. ಆಮೇಲೆ ನನ್ನ ತಂಗಿ ಕೂಡ ಬಂದಿದ್ಲು. ಸರಿ, ಇದನ್ನೆಲ್ಲ ಕೂಡ ನೋಡಿಕೊಂಡು ಅಲ್ಲೇ ಕೊಲ್ಲಾಪುರದಮ್ಮನ ದೇವಸ್ಥಾನ ಇದೆ, ಅಲ್ಲೂ ಕೂಡ ಹೋಗಿ ಅಲ್ಲೂ ಎಲ್ಲ ದರ್ಶನ ಮಾಡಿಕೊಂಡು ಆಮೇಲೆ ಅಲ್ಲಿಂದ ಮನೆಗೆ ಹೊರಟ್ವಿ. ಮನೆಗೆ ಬರೋ ಅಷ್ಟರಲ್ಲಿ ತುಂಬ ಲೇಟಾಗಿ ಹೋಗಿತ್ತು. ಬಂದು ಊಟ ಮಾಡಿ, ಅಂದರೆ ನಾನು ಮತ್ತು ನನ್ನ ತಂಗಿ ಚಾಟ್ಸ್ ತಿಂದ್ಬಿಟ್ಟಿದ್ವಿ, ಹಂಗಾಗಿ ಜಾಸ್ತಿ ಏನು ಊಟ ಮಾಡಬೇಕು ಅನಿಸ್ತಾ ಇರಲಿಲ್ಲ. ಒಂಚೂರು ರೈಸ್ ತಿಂದ್ಬಿಟ್ಟು ಆಮೇಲೆ ಮಲ್ಕೊಂಡ್ವಿ ಅಷ್ಟೇ. ಈ ವ್ಲಾಗ್ನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖುಷಿಯಾಗಿರಿ, ಖುಷಿನ ಹಂಚಿ, ಹೀಗೆ ನಂಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.